ಬ್ರಾಹ್ಮಣ ಮೂಡಾಕೆಸನ್ ಪಟಂಗಿ ಸರ್ ಸಿಬಿ ಗೆ ಸರ್ ಆದೇಶ ಒಂದೆ ಕಾಯ್ದಿರಿದೆ ಸರ್ ಹೈಕೋರ್ಟ್ ಸರ್ ನೋಡೋಣ ನನ್ನ ಪ್ರಕಾರ ನಂಬಿಕೆ ಇದೆ ನ್ಯಾಯಂಗದ ನಂಬಿಕೆ ಇದೆ ಸಿದ್ಧರಾಮಯ್ಯ ಅವರ ವಿರುದ್ಧವಾಗಿ ಏನಿದೋ ಷೆಡ್ಯಂತ್ರ ನಡೆಸ್ತಾ ಇದ್ದಾರೆ ಖಂಡಿತವಾಗ್ಲೂ ಮೊನ್ನೆ ಮನ್ನೆ ಈ ವಾದ ವಿವಾದದಲ್ಲಿ ನಮಗೆ ಜಯ ಆಗುತ್ತೆ ಅಂತ ನಾನು ನಂಬಿಕೆ ಇದೆ ಸರ್ ನಮ್ಮ ರಾಷ್ಟ್ರೀಯ ಅಧ್ಯಕ್ಷತೆ ಹೇಳಿದಂಥ ಹೆಚ್ಚಿಗೆ ಏನು ನಿನ್ನೆ ಗಂಗಾ ಸ್ನಾನ ಮಾಡಿದಂಥದ್ದು ಎಷ್ಟೇ ಪಾಪ ನಿಮ್ಮ ಪಾಪ ತೊಳೆಯಲ್ಲ ಅಂತ ಹೇಳಿರಲ್ಲ ಅಮಿತ್ ಶಾ ಮತ್ತು ಮೋದಿ ಅಲ್ಲ ಅವ್ರು ಹೇಳಿರ್ತಕ್ಕಂಥದರಲ್ಲಿ ಸತ್ಯನೇ ಇದೆ ಯಾಕಂದ್ರೆ ಪಾಪ ಮಾಡಿ ಹೋಗಿ ಗಂಗಾ ಸ್ನಾನ ಮಾಡ ತಕ್ಷಣ ಪಾಪ ತೊಳೆಯೋಂಗಿಲ್ಲ ಆತ್ಮ ಅವಲೋಕನ ಮಾಡ್ಕಂತಕ್ಕಂಥ ವಿಷಯದಲ್ಲಿ ಆ ಸಂದರ್ಭದಲ್ಲಿ ಸಂದರ್ಭ್ದಲ್ಲಿರ್ಬೋದು ಅವರು ಸೊ ಪಾಪ ಏನಂತಂದ್ರೆ ಈ ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಮೂಲೆಗುಂಬಾಗಿರ್ತಕ್ಕಂಥದ್ದು ಐವತ್ತು ಪರ್ಸೆಂಟ್ ಈ ದೇಶದಲ್ಲಿ ಇರ್ತಕ್ಕಂಥ ವೆಲ್ತ್ ಐವತ್ತು ಪರ್ಸೆಂಟ್ ಇರ್ತಕ್ಕಂಥ ಈ ದೇಶದ ಆಸ್ತಿ ಕೇವಲ ಒಂದೇ ಪರ್ಸೆಂಟ್ ಜನರಿಗೆ ಹೋಗಿದೆ ಕಾರಣ ಯಾರು ಇವತ್ತು ಸಣ್ಣ ಸಣ್ಣ ಉದ್ದಿಮೆದಾರರು ಅವ್ರ ಪರಿಸ್ಥಿತಿಗಳು ಹೋಗಿ ನೋಡ್ತಾರೆ ಯಾರನ್ನ ಬಿಜೆಪಿ ಯಾರನ್ನ ಮಾತನಾಡ್ತಾರೆ ಬಗ್ಗೆ ಮತ್ತೆ ಇವೆಲ್ಲ ಪಾಪಗಳಲ್ಲ ಪಾಲಿಸಿ ದೇಶದ ಮಾಡಿ ಜನಕ್ಕೆ ಅಧೋಗತಿ ಒಯ್ದು ನೀವು ಬರೇ ವಿನಲ್ಲಿ ಮಿಂಚಿಕೊಂಡು ಬರೀ ಭಾಷಣಗಳು ತೋರಿಸ್ಕೊಳ್ತಿದ್ರೆ ಮತ್ತೆ ಪಾಪ ಅಲ್ವಾ ಇಫ್ ಯು ಡನ್ ಎನಿ ರಾಂಗ್ ಪಾಲಿಸಿ ಪಾಲಿಸಿಯಿಂದ ದೇಶ ಹಾಳಾಗುತ್ತೆ ನೀವು ಮಿಂಚ್ಕೋಬಹುದು ನೀವು ಡಿಫೆಂಡ್ ಮಾಡೋಕೆ ನಿಮಗೆ ಎಲ್ಲ ಹಿಂದ್ಗಡೆಯಿಂದ ಮೀಡಿಯಾಗ ತೋರಿಸ್ಕೊಂಡು ನೀವು ಡಿಫೆಂಡ್ ಮಾಡ್ಕಂತ ಹೋಗ್ರಿ ಬಟ್ ವಾಸ್ತು ಸ್ಥಿತಿ ಏನಿದೆ ಇವತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಬಗ್ಗೆ ಯಾರನ್ನ ಮಾತಾಡ್ತಾರ ಇವತ್ತು ಎರಡು ಲಕ್ಷ ಕಿರಾಣಿ ಅಂಗಡಿ ಮುಚ್ಚೋಗಿದಾವೆ ಇದ್ರ ಬಗ್ಗೆ ಮಾತಾಡ್ತಾರೆ ಯಾರನ್ನ ಎರಡು ಲಕ್ಷ ಕಿರಾಣಿ ಅಂಗಡಿ ಯಾಕೆ ಮುಚ್ಚೋಗಿದ್ದಾವಿ ದೇಶದಲ್ಲಿ ಯಾರು ಮಾತಾಡ್ಬೇಕು ಯಾರು ಇದ್ರ ಬಗ್ಗೆ ಏನಿಲ್ಲ ಸುಮ್ಮನೆ ಹೇಳೋದು ಹೋಗ್ಬಿಡೋದು ಟಿವಿಯಾಗಿ ತೋರಿಸ್ಕೊಳ್ಳೋದು ದಿನ ಬೆಳಿಗ್ಗೆ ಮಿಂಚ್ಕೊಳ್ಳೋದು ಅಲ್ಲ ಮತ್ತೆ ರಾಹುಲ್ ಗಾಂಧಿ ಹೇಳೋದು ಕರೆಕ್ಟ್ ಇದೆ ನೀವೇನು ಪಾಪ ಮಾಡಿದಿರಿ ಖರ್ಗೆ ಅವ್ರ ಸಾಹೇಬ್ರ ಏನ್ ಈ ಪಾಪ ನೀವೇನ್ ಮಾಡಿದ್ರೆ ಪಾಪ ಹಿಂದೆ ಬಂದೇ ಬರ್ತತೆ ಪಾಪ ಮಾಫಿ ಆಗಲ್ಲ ರೀ ಪಾಪ ಮಾಫಿ ಆಗಲ್ಲ ಯಾಕಂದ್ರೆ ಈ ದೇಶಕ್ಕೆ ಅವ್ರು ಮಾಡಿರ್ತಕ್ಕಂಥದ್ದು ಏನಿದೆ ಇನ್ನೊಂದು ವರ್ಷ ಎರಡು ವರ್ಷ ತಡ್ರಿ ಗೊತ್ತಾಗತ್ತೆ ಅದು ಹೇಳ್ತಾ ಇದೀವಲ್ಲ ಮೊದಲನೇ ಮೂಲಭೂತ ಚರ್ಚೆ ಈ ದೇಶದ ಸಾಲದ ಬಗ್ಗೆನೆ ಚರ್ಚೆ ಆಗ್ಬೇಕು ಯಾಕೆ ಮಾತಾಡಬಾರ್ದು ಪ್ರತಿಯೊಬ್ಬರು ಬಿಜೆಪಿ ಮುಖಂಡರು ಈ ದೇಶದ ಸಾಲದ ಬಗ್ಗೆ ಮಾತನಾಡ್ಬೇಕು ಈ ದೇಶದ ಸಾಲ ನಾವು ನೂರ್ ಸಲ ಗಟ್ಟಿಯಾಗಿ ಹೇಳ್ತಾ ಇದೀವಿ ಬಹಳ ಪ್ರಮುಖವಾದಂತ ಇಶ್ಯೂ ಇದೆ ಯಾರು ಮಾತಾಡ್ತಿಲ್ಲ ಇದ್ರ ಬಗ್ಗೆ ಹತ್ತೊಂಬತ್ತು ನೂರ ನಲವತ್ತೇಳುವರೆಗೆ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ ಇವಾಗ ಎಷ್ಟಿದೆ ಇನ್ನೂರ ಇಪ್ಪತ್ತು ಲಕ್ಷ ಕೋಟಿ ದೇಶದ ಸಾಲದ ಯಾರು ಉತ್ತರ ಯಾರು ಕೊಡಬೇಕಿದ್ರು ಪಾಪಕರ್ಮಗಳ ಭಾವನೆ ಗೊತ್ತಿಲ್ಲಪ್ಪ ಅದರ ಬಗ್ಗೆ ನನಗೆ ಗೊತ್ತಿಲ್ಲಪ್ಪ ಅದರ ಬಗ್ಗೆ ನೀವು ಹೆಂಗನ ವಿಶ್ಲೇಷಣ ಮಾಡ್ಕೊಳ್ಳಿ ನಾನು ಅದ್ರ ಬಗ್ಗೆ ಮಾತನಾಡಕ್ಕೆ ಹೋಗಲ್ಲ ನಾನೊಬ್ಬ ಪ್ರೌಢ ಹಿಂದೂ ಇದ್ದೀನಿ ನಾನು ಆ ಸೆಂಟಿಮೆಂಟ್ ಬಗ್ಗೆ ಮಾತನಾಡಕ್ ಹೋಗಲ್ಲ ಅವ್ರು ಹೇಳಿರ್ತಕ್ಕಂಥದ್ದೇನಿದೆ ಅಮಿತ್ ಶಾ ಅವರದು ಮೋದಿ ಅವರದು ಪಾಪ ಏನಿದೆ ಅದು ಯಾವತ್ತು ಎಲ್ಲಿ ಹೋದ್ರು ಕೂಡ ತೊಳೆಯಕ್ ಆಗಲ್ಲ ಅಂತ ಅದು ಮೂಢ ವಿಚಾರವಾಗಿ ಈ ಕೇಸನ್ನ ಸಿಬಿಐ ವರ್ಗಾವಣೆ ಮಾಡ್ಬೇಕಂತ ಹೇಳಿ ಬಿಜೆಪಿ ನಾಯಕರ ಆರೋಪ ಅಂದ್ರೆ ಲೋಕಾಯುಕ್ತ ಸಂಸ್ಥೆ ರಾಜ್ಯ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಿರ್ ಹಂಗಿದ್ರೆ ಸಿಬಿಐ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಕೆಲಸ ಮಾಡ್ತಿರ್ತಕ್ಕಂಥ ಸಂಸ್ಥೆ ಅಲ್ಲಿ ಏನಿದೆ ಒಂದು ಮೇಲೆ ಲೋಕಪಾಲ್ ಇದೆ ಲೋಕಪಾಲ್ ಸಂಸ್ಥೆಗೆ ಏನು ಗೌರವಿಸ್ಬೇಕು ಹಂಗೆ ನಾವಿಲ್ಲಿ ನಮ್ಮ ಲೋಕಾಯುಕ್ತಗೆ ಸಲ್ಲಿಸ್ಬೇಕಂದ್ರೆ ನಮ್ಮ ವಾದ ಇರ್ತಕ್ಕಂಥದ್ದು ಇದು ಹೆಂಗಿದ್ರು ನ್ಯಾಯಾಂಗದಾಗಿದೆ ಈಗ ಸೊ ಏನು ಚರ್ಚೆ ಆಗುತ್ತೆ ಏನಿಲ್ಲ ಆಲ್ರೆಡಿ ಡಿಬೇಟ್ ಆಗಿಬಿಟ್ಟಿದೆ ವಾದ ವಿವಾದಗಳು ಆಗಿಬಿಟ್ಟಿದ್ದಾವೆ ಸೊ ವಿಲ್ ಹ್ಯಾವ್ ಟು ವೇಟ್ ನಾನು ಅದ್ರ ಬಗ್ಗೆ ಮಾತಾಡದಾಗ ಅರ್ಥನೇ ಇಲ್ಲ ಸರ್ ಈಗ ತಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಅಲ್ಲಿ ಒಳ ರಾಜಕೀಯ ಹೆಚ್ಚಾಗಿರುವಂಥದ್ದು ಇವತ್ತು ವಿಜೇಂದ್ರ ಅವರು ನಲವತ್ತೈದು ಆರ್ ಎಸ್ ಎಸ್ ಸಂಘ ಸಂಸ್ಥೆಗಳ ಸಮನ್ವಯ ಸಭೆ ಧಾರವಾಡದಲ್ಲಿ ನಡೆಸ್ತಾ ಇದ್ದಾರೆ ಸರ್ ಮಾಡ್ಬೋದ್ರಿ ಈಗ ಅವ್ರು ಏನು ಮಾಡ್ತಾರೆ ಅವ್ರು ಏನೇನು ಮಾಡ್ಬೋದು ಅದಕ್ಕೆ ನಾನು ಹೆಂಗ್ ಉತ್ತರ ಕೊಡಿ ಲೆಟ್ ಇಮ್ ಡೂ ಇಟ್ ಏನಾಗಿದೆ ನಮ್ದು ಒಂದೇ ಒಂದು ರಿಕ್ವೆಸ್ಟು ಈ ದೇಶದಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಅನ್ನೋದಕ್ಕಿಂತ ಜಾಸ್ತಿ ಪ್ರೋಗ್ರಾಮ್ಸ್ ಬಗ್ಗೆ ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಕೌಂಟಬಿಲಿಟಿ ಬಗ್ಗೆ ಸ್ಟಾರ್ಟ್ ಮಾಡಿದ್ರೆ ಹೊಸ ಗಾಳಿ ಹೊಸ ಥರದ ರಾಜಕೀಯ ಬರಲಿಕ್ಕೆ ಆಗುತ್ತಂತ ನಾನು ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ ಮೊನ್ನೆ ತಾನೇ ಎಪ್ಪತ್ತಾರನೇ ತಾರೀಕು ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ ಎಲ್ಲ ಯಂಗರ್ ಜನ್ರೇಷನ್ ಕೈ ಮುಗಿದು ಕೇಳ್ಕೊಳ್ತೀನಿ ಕಾಂಟ್ರವರ್ಸಿಗಳು ಈ ವಾಟ್ಸಪ್ ಯೂನಿವರ್ಸಿಟಿಗಳು ಈ ಟಿ ವಿಗಳು ಏನು ಹೇಳ್ತಾವೆ ಅದನ್ನೇ ಫೈನಲ್ ಆಗಿ ಸಾಧ್ಯ ಇಲ್ಲ ನೀವು ಓದ್ಕೋಬೇಕು ಅರ್ಥ ಮಾಡ್ಕೋಬೇಕು ಯಾವುದೇ ರಾಜಕೀಯ ಪಕ್ಷಗಳು ಏನು ಮಾಡಿದಾವೆ ಪ್ರೋಗ್ರಾಮ್ಸ್ ಬೇಸ್ಡ್ ಮೇಲೆ ನೀವು ಮಾತನಾಡಿದ್ರೆ ಪ್ರೋಗ್ರಾಮ್ಸ್ ವಿಚಾರಗಳನ್ನ ನೋಡಿದ್ರೆ ದೇಶಕ್ಕೆ ಅನುಕೂಲ ಆಗ್ತದೆ ಏನು ಇದೇನು ಬಿಜೆಪಿಯವರು ಸ್ವತ್ತಲ್ಲ ಕಾಂಗ್ರೆಸ್ ನೋಡಿದ್ರು ಸ್ವತ್ತಲ್ಲ ಇದು ಈ ದೇಶ ಇದು ಇದೆ ನೂರ ನಲ್ವತ್ತು ಕೋಟಿ ಜನರ ಜವಾಬ್ದಾರಿ ಇರತಕ್ಕಂಥ ಈ ದೇಶ ಇದೆ ಅವರಿಗೆ ನಾವು ಏನೋ ಮನವರಿಕೆ ಮಾಡಬೇಕು ಮುಂದಿನ ಮುಂದಿನ ಭವಿಷ್ಯಕ್ಕೆ ಯಾವ ರೀತಿ ಯಾವ ರೀತಿ ಇದೆ ಅಂತ ವಿಚಾರಗಳು ಅನ್ನೋದು ನಿಮ್ಮ ಮುಖಾಂತರ ಆಗಲಿ ಅಂತ ನಿಮ್ಮ ಮುಖಾಂತರ ಕಳಕಳಿ ಅದೇ ಲೇಟ್ ಇದೆ ಇನ್ನೊಂದು ತಿಂಗಳಾಗುತ್ತೆ ನೋಡೋಣ ಏನಿದೆ ನೋಡೋಣ ವೇಟ್ ಮಾಡಿ ನೋಡೋಣ ನಿರೀಕ್ಷೆ ಏನಿದೆ ಅದೇ ಗುಲ್ಲ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಸಾಯ್ತಾ ಇದಾವೆ ಅದೇ ಹೇಳ್ತಿದ್ದೀವಲ್ರಿ ನಾನು ನಿಮಗೆ ಒಂದೇ ಒಂದು ಉದಾಹರಣೆ ಕೇಳೋದು ಇಲ್ಲಿವರೆಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ದೇಶದಲ್ಲಿ ಏನಾಗಿದೆ ಅಂತ ಯಾರು ಮಾತನಾಡ್ತಾರ ಯಾಕೆ ಮಾತನಾಡಬಾರ್ದು ಬರೋದು ಅದೇ ಹಿಂದೂ ಮುಸ್ಲಿಮು ಹಿಂದೂ ಸೆಂಟಿಮೆಂಟ್ಸ್ಗಳು ಬಿಟ್ಟರೆ ಈ ದೇಶದಲ್ಲಿ ಇಲ್ಲಿವರೆಗೆ ಹೋಗ್ಲಿ ಎಷ್ಟು ಹಿಂದೂಗಳು ಬಡತನ ರೇಖೆಯಿಂದ ಹೊರಗೆ ಬಂದು ಯಾರು ಮಾತನಾಡ್ತಾರಾ ನೀವು ಹಿಂದೂ ಅಲ್ವಾ ನಮ್ಮ ಅಕ್ಕಪಕ್ಕ ಮನೆಗೆಲ್ಲೂರು ನೂರು ನೂರು ಮನೆಗಳಿದ್ರೆ ಎಪ್ಪತ್ತೈದು ಎಂಬತ್ತು ಮನೆ ಹಿಂದೂಗಳಿದಾವೆ ಏನು ಚೇಂಜ್ ಆಗೈತೆ ನೀವು ಹದಿನೈ ಪ್ರಶ್ನೆ ಕೇಳ್ಬೋದಲ್ಲ ನೀವು ಕೇಳಿ ಸರ್ ಹಿಂದೂ ಪರ ಹಿಂದೂ ಪರ ಬೆಳಗ್ಗಿಂದು ಸಾಯಂಕಾಲ ಮಾತನಾಡ್ತೀರಿ ಇದು ಹಿಂದೂ ದೇಶನೇ ಹಿಂದೂ ರಾಷ್ಟ್ರನೇ ಹಿಂದೂಸ್ತಾನ ಅಂತ ನಾವು ನೀವು ಹೇಳ್ತೀರಿ ಏನಾಗಿದೆ ಇದರದು ಎಲ್ಲದ ಹಿಂದೂಗಳ್ ಏನನ್ನ ಹೇಳ್ತಾರಾ ಡೀಟೇಲ್ಸ್ ಅನ್ನು ಕೊಡ್ತಾರಾ ಇವತ್ತು ಪಾರ್ಲಿಮೆಂಟ್ ನಲ್ಲಿ ಇವತ್ತು ಪಾರ್ಲಿಮೆಂಟ್ ನಲ್ಲಿ ಒಂದು ಟೋಟಲ್ ಡೀಟೇಲ್ ಇದೆ ಜಿ ಡಿ ಪಿ ಡಿಟೇಲ್ ಇದೆ ಅದ್ರ ಬಗ್ಗೆ ಬರ್ತಾರ ಸ್ಪಷ್ಟೀಕರಣ ಕೊಡ್ತಾರ ಸ್ಪಷ್ಟೀಕರಣ ಕೊಡ್ತಾರ ಜಿ ಡಿ ಪಿಯ ಗ್ರೋತ್ ಬಗ್ಗೆ ಯಾವ್ಯಾವ ಸಮಾಜಗಳು ಎಷ್ಟೆಷ್ಟು ಆರ್ಥಿಕವಾಗಿ ಮುಂದೆ ಬಂದಿರತಕ್ಕಂತ ಒಂದು ರಿಪೋರ್ಟ್ ಇದೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ನೀವು ನೋಡ್ರಿ ಇದು ಏನೋ ಅವ್ರ ಪಿಕ್ಚರ್ ಒಂಟೈತೆ ಓಡಲಿ ಅಷ್ಟೇ ಯಾರಪ್ಪ ಅಂದೇನೋ ಎಲ್ಲ ಮಂದಿ ಜಾತ್ರೆ ಅಂತ ನಂಗೆ ಪಿಕ್ಚರ್ ಒಂಟೈತಿ ಬಿಜೆಪಿ ಅವ್ರದ್ದು ದೇಶದ ಆರ್ಥಿಕ ಪರಿಸ್ಥಿತಿ ಇವತ್ತು ಗಗನಕ್ಕೆ ಹೋಗಿದೆ ಗಗನಕ್ಕೆ ಇಲ್ಲಿ ಕಾಮನ್ ಮ್ಯಾನಿಗೆ ಬದುಕ್ತಕ್ಕಂಥ ಸಾಧ್ಯತೆನೇ ಇಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತೂ ಹೇಳಂಗಿಲ್ಲ ಎಲ್ಲರಿಗಿಂತ ಜಾಸ್ತಿ ಸಣ್ಣ ಕೈಗಾರಿಕೆ ಸಣ್ಣ ಕೈಗಾರಿಕೆ ಕಳೆದ ಹನ್ನೊಂದು ವರ್ಷದಿಂದ ಒಂದು ರೂಪಾಯಿನ ಸಾಲ ಮನ್ನಾ ಆಗಿಲ್ಲ ಒಂದು ರೂಪಾಯಿ ಯಾವ್ದನ್ನ ಸಣ್ಣ ಕೈಗಾರಿಕೆಗೆ ಸಾಲ ಮನ್ನಾ ಸಣ್ಣ ಗೈಕ ಸಣ್ಣ ಕೈಗಾರಿಕೆ ಬಗ್ಗೆ ಪಾಲಿಸಿ ಮೇಕಿಂಗ್ ನಲ್ಲಿ ಇದೆಯಾ ಯಾವ್ದನ್ನ ಪಾಲಿಸಿ ಬಗ್ಗೆ ಮಾತನಾಡ್ತಾರಾ ಮೇಕ್ ಇನ್ ಇಂಡಿಯಾ ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತಾರೆ ಮೇಕ್ ಇನ್ ಇಂಡಿಯಾದಲ್ಲಿ ಏನಾಗಿದೆ ಇವತ್ತು ಚೈನಾ ಒಂದು ಟಿಕ್ ಟಾಪ್ ಆಪ್ ನೀವು ಸ್ಟಾಪ್ ಮಾಡಿದ್ರಿ ಇವತ್ತು ಮೂರು ವರ್ಷದಿಂದೇ ಮೂರು ವರ್ಷದಿಂದ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಿದ್ರಿ ದೇಶಕ್ಕೆ ಇದು ಅಫಿಶಿಯಲಿ ಅಲ್ಲ ಬಟ್ ಒಂದು ಜೋಕ್ ತರ ಹೇಳ್ತಾ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಾಗ ಮೋದಿ ಅವರು ನಮಗೆ ಬುಲೆಟ್ ಟ್ರೈನ್ ಬೇಕು ಬುಲೆಟ್ ಟ್ರೈನ್ ಬೇಕಂತ ಬಹಳ ಒತ್ತಡವನ್ನು ತರ್ತಾ ಇದ್ರು ಜಪಾನ್ ಪ್ರೈಮ್ ಮಿನಿಸ್ಟರ್ಗೆ ಕರ್ಕೊಂಡು ಎಲ್ಲಾ ಕಡೆ ಹೋದ್ರು ಮೋದಿ ಅವರು ಏನ್ರಿ ಎಲ್ಲಾ ಕಡೆ ಹೋದ್ರು ಗುಡಿಗಳಿಗೆ ಎಲ್ಲಾ ಕಡೆ ಹೋಗಿ ಬಹಳಷ್ಟು ಇವರೇ ಪೂಜೆಗಳು ಮಾಡೋದೆಲ್ಲ ನೋಡಿದ್ರು ಅವರು ಅವ್ರು ಹೋಗ್ಲಿ ಒಂದು ಕಿವಿ ಮಾತು ಹೇಳೋದ್ರಂತೆ ನಿಮಗೆ ಇಷ್ಟೆಲ್ಲ ಮಾಡಕ್ಕೆ ಟೈಮ್ ಇದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕು ಅಂತ ಹೇಳಿದ್ರಂತೆ ನಿಮಗೆ ಬರೀ ಇಂಥದ್ರಿಗೆ ಟೈಮ್ ವೇಸ್ಟ್ ಮಾಡೋಂಗಿದ್ರೆ ಬುಲೆಟ್ ಟ್ರೈನ್ ಯಾಕೆ ಅಂತ ಹೇಳತಕ್ಕಂಥ ಅರ್ಥ ಇವ್ರು ದಿನ ಬೆಳಿಗ್ಗೆ ಇದ್ರೆ ಇವರೇ ಪೂಜೆ ಮಾಡೋದು ಇವರೇ ಮಂಗಳಾರತಿ ಮಾಡೋದು ಇವರೇ ದರದ ಬಗ್ಗೆ ಮಾತನಾಡೋರಿಗೆ ಮತ್ತೆ ಬುಲೆಟ್ ಟ್ರೈನ್ ಬೇಕು ಇಷ್ಟು ಟೈಮ್ ಇರೋ ಬುಲೆಟ್ ಟ್ರೈನ್ ಬೇಕು ದಿನಕ್ಕೆ ಮೂರು ಟೈಮ್ ಡ್ರೆಸ್ಸು ನೋಡ್ರಿ ಸ್ಕಿನ್ ಟೋನ್ ನೋಡಿರ ಹೆಂಗೈತೆ ನಮ್ಮ ಅಣ್ಣಂದು ವಿಶ್ವಗುರುದು ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ರೀ ದಿಸ್ ಕಂಟ್ರಿ ಬಿಲಾಂಗ್ಸ್ ಟು ಎವ್ರಿಬಡಿ ಜಿ ಈ ದೇಶದಲ್ಲಿ ಎಲ್ಲರೂ ಇರಬೇಕು ಎಲ್ಲರಿಗೂ ಈ ದೇಶ ಇದೆ ಇವರು ಇದನ್ನೇ ಮಾಡಿ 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 ಜನಕ್ಕೆ ಸುಳ್ಳು ದಾರಿ ತೋರಿಸ್ಕೊಂಡು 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 ಎಲ್ಲಿವರೆಗೆ ಅಧಿಕಾರಕ್ಕೆ ಬರ್ತಾರೆ ಪೊಲಿಟಿಕ್ಸ್ ಬಂದಿರಿ ಅಧಿಕಾರಕ್ಕೆ ಬಂದದ್ ಬಟ್ ಏನನ್ನ ಫ್ಯಾಕ್ಟ್ ಬೇಕಲ್ಲ ಮಾತಾಡೋಕೆ ದಿನಾ ಬೆಳಗ್ಗೆ ಇದ್ರೆ ಸುಳ್ಳು ಮಾತಾಡೋದು ಅದಕ್ಕೆ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದು ನೋಡಿದಂತೆ ಏನಯ್ಯ ನಿಮ್ಗೆ ಇಷ್ಟೆಲ್ಲ ಮಾಡಕ್ಕೆ ಟೈಮ್ ಇದೆ ನಿಮ್ಗೆ ಯಾಕೆ ಬುಲೆಟ್ ಟ್ರೈನ್ ಬೇಕಂತ ಹೇಳಿ ಬುಲೆಟ್ ಟ್ರೈನ್ ಇನ್ನೂ ಮಾಡಿಲ್ಲ ಅಂತ ನಿಮ್ಗೆ ಹೇಳ್ಬೇಕಂತ ಒಂದು ಮಾಡಲ್ ಸ್ಟೋರಿ ಅಂತ ಹೇಳೋಕೆ ರಾಮ್ಲೋರ್ ಜೊತೆಗೆ ನಾನು ವೈಯಕ್ತಿಕವಾಗಿ ಮಾತನಾಡಿಲ್ಲ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾನು ಉತ್ತರ ನೀಡಿದ್ದೇನೆ ರಾಮ್ಲೋರ್ ಬಂದ್ರೆ ನಾನು ನಾನು ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೇನೆ ಈಸ್ ಒನ್ ಆಫ್ ದ ಮೋಸ್ಟ್ ಹಂಬಲ್ ಹ್ಯೂಮನ್ ಬೀಂಗ್ ದರ್ ಇಸ್ ನೋ ಡೌಟ್ ಅಬೌಟ್ ಇಟ್ ನಾನೇನು ನಾನು ಸರ್ಟಿಫಿಕೇಶನ್ ಕೊಡೋಕೆ ಯಾರಲ್ಲ ನಾನು ವೈಯಕ್ತಿಕ ಅಭಿಪ್ರಾಯದಲ್ಲಿ ಈಸ್ ಒನ್ ಆಫ್ ದ ಮೋಸ್ಟ್ ಹಂಬಲ್ ಹ್ಯೂಮನ್ ಬೀಂಗ್ ಇಸ್ ಅ ಗುಡ್ ಹ್ಯೂಮನ್ ಸೋಲ್ ಇಸ್ ಅ ವಂಡರ್ಫುಲ್ ಫ್ರೆಂಡ್ ಆಫ್ ಮೈನ್ ಎಲ್ಲರೂ ನನಗೆ ಬಿಜೆಪಿ ಎಲ್ಲರೂ ಸ್ನೇಹಿತರ ಈಸ್ ಆಲ್ಸೋ ಒನ್ ಆಫ್ ವೆರಿ ಗುಡ್ ಫ್ರೆಂಡ್ ಆಫ್ ಮೈನ್ ಅವ್ರ ನಮ್ಮ ಪಾರ್ಟಿಗೆ ಬಂದ್ರೆ ನಾನು ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀನಿ ಸ್ವಾಗತ ಮಾಡಿ ಸರ್ ನಾನು ಸ್ವಾಗತ ಮಾಡ್ತೇನೆ ರೀ ಅದೇನ್ ರಕ್ತ ಕಂಬಳಿ ಅವೆಲ್ಲ ಏನ್ರಿ ಸ್ವಾಗತ ಮಾಡ್ತೀವಿ ಅಷ್ಟೇ ನಮ್ಗೆ ಯಾವ್ದು ಟಾಸ್ಕ್ ಇಲ್ಲ ನಮ್ ಪಾರ್ಟಿ ಏನಂತಂದ್ರೆ ಒನ್ ಟು ತ್ರೀ ಆಲ್ ಇಂಡ್ ಇದ್ದಂಗೆ ನಮ್ ಎರಡು ನಮ್ದು ಹೆಂಗಂದ್ರೆ ನಮ್ ಸಿಟಿ ಬಸ್ ಇದ್ದಂಗೆ ಎಲ್ಲ ಕಡೆ ಬಾಕ್ಲ ಓಪನ್ ಐತೆ ಹೆಂಗನ ಹತ್ಬಹುದು ಡಬಲ್ ಡೆಕ್ಕರ್ ಬಸ್ ಇದ್ದಂಗೆ ನಮ್ ಪಾರ್ಟಿ ಎರಡು ಸೇಮ್ ರೀ ದ್ವಾರಕ ಬಾಕ್ಲ ಓಪನ್ ಅಯ್ದವ ಹತ್ಬೋದು ಇಳಿಬಹುದು ನಮ್ ಪಾರ್ಟಿ ಏನಂತದೇನು ತೊಂದರೆ ಇಲ್ಲ